ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಬೆಳಗ್ಗೆ ಬೆಳಗ್ಗೆನೇ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನ್ನ ತಂಗಿಯ ಡೆಲಿವರಿ ಆಗಿ ಸೆಕೆಂಡ್ ಡೇ. ನಾನು ಇವತ್ತು ನಮ್ಮ ತಂಗಿ ಜೊತೆಗೆ ಇರೋದು. ಎದ್ದು ನಾನು ಲೈಕ್ ಕಾಫಿ ಕುಡಿಬೇಕು ಅಂತ ಅನಿಸ್ತು. ಫ್ರೆಶ್ ಆಗಿನೂ ಇಲ್ಲ, ಹಾಗೆ ಬಂದು ಕಾಫಿ ತೊಗೊಂಡು ಬಂದಿದ್ದೀನಿ. ಸೊ ನನ್ನ ತಮ್ಮ ಬರ್ತಾನೆ, ಅವ್ನು ಬಂದಮೇಲೆ ಬ್ರೇಕ್ಫಾಸ್ಟ್ ಮಾಡಿದರೆ ಆಯಿತು, ಫಸ್ಟ್ ಟೀ ಕುಡಿಯೋಣ ಅಂತ. ಬಂದನೋ ಬಾವ ಬಂದನೋ, ಬಾರೋ ಸಚಿನ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ದೆ, ನೀನು ಬಂದಿದ ತಕ್ಷಣ ನಿನ್ನ ಸೊಸಿಗೆ ಬಂದೆ. ಬಂದನು ಬಂದನು ಬಾವ ಬಂದನು.
ಸರಿ, ಇಡ್ಲಿ.
ಏನ್ ಮಮ್ಮಿ?
ಏನ್ ಮಮ್ಮಿ ಅಂದ್ರೆ?
ಸಚಿ, ನಿನ್ ಸೊಸಿ ನೋಡಕ್ ಬೆಂಗಳೂರಿಂದ ಓಡಿ ಓಡಿ ಬಂದೆ.
ಬರ್ಬೇಕಲ್ಲಮ್ಮ ಮತ್ತೆ. ಮುಖ ಹಂಗೆ ನೋಡ್ಬಾರ್ದಂತಲ್ಲ ಮತ್ತೆ.
ಇದು ಇದು ಹೌದು, ಹಂಗೆ ನೋಡ್ಬಾರ್ದು.
ಕೈಯಾಗಿಟ್ಟು ನೋಡ್ಬೇಕು.
ಕಾಲ್ ತೊಳ್ಕೊಂಡು 1 ಲಕ್ಷ ರೂಪಾಯಿ ಕೈಯಾಗಿಟ್ಟು ನೋಡ್ಬೇಕು. ಲಕ್ಷ ಬೇಡ ಬಿಡು, ಲಕ್ಷದ 1 ರೂಪಾಯಿ ಇಟ್ಟು ನನ್ನ ಮಗಳನ್ನ ನೋಡ್ಬೇಕು ನೀನು.
ಲಕ್ಷ ಮೈನಸ್ ಮಾಡು.
ಲಕ್ಷದ 1 ರೂಪಾಯಿ ಇಟ್ಟು ನನ್ನ ಮಗಳನ್ನ ನೋಡ್ಬೇಕು, ಇಲ್ಲಾಂದ್ರೆ ನನ್ನ ಮಗಳ ಮೂತಿ ತೋರ್ಸಲ್ಲ. ಅಲ್ಲ ಬಸಮ್ಮ, ಹೇಳೆ. ಲಕ್ಷದ ಒಂದ್ ಇಟ್ಟು ಹೇಳಮ್ಮ, ಏನ್ ಕೋಟಿ 1 ರೂಪಾಯಿ ಕೇಳಮ್ಮ.
ಬಾ ನಿಂತಿರುವಂತೆ ಅಂತ ಅವ್ರ ಕಂಡಾಕ.
ನಮ್ಮ ತಮ್ಮ ಬಂದಿದ್ದಾನೆ, ಕೈಕಾಲು ಮುಖ ತೊಳ್ಕೊಂಡು ನನ್ನ ಮಗಳನ್ನ ನೋಡ್ತಾನೆ ಇವಾಗ.
ನೀನೇ ಅಲ್ಲ ನಾನು ನೋಡಕ್ಕೆ.
ಮಾತಾಡಿ, ಎಲ್ಲ ರೆಕಾರ್ಡ್ ಆಗತ್ತವ, ಮಾತಾಡ.
ನೀನ್ ನೋಡ್ತಿದ್ದಿ ಗೊತ್ತಾ?
ಆಯ್ತಾಯ್ತು, ಕುಂತ್ಕೊ. ಮತ್ತೆ ಇನ್ನೂ ಒಳಗೆ ಇನ್ನೊಂದು ಬೇಬಿ ಆದೆ ನನ್ನಂಗೆ ಅನ್ಕೊಂತಾರೆ ಯಾರನ್ನ. ಡೆಲಿವರಿ ಆಗ್ಯದ ಏನ್ ನಿನಗೆ?
ಯಾಕೆ ಅನ್ಸ್ತದೆ?
ಇನ್ನ ಬೇಬಿ ಆದೆ ನನ್ನಂಗ. ಆಯ್ತು, ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಹೊಟ್ಟೆ ಕರಗಿಸಿಬಿಡು, ಹೊಟ್ಟೆ ಹೋಗ್ಬಿಡ್ಲಿ. ಹ್ಞೂ, ಓಕೆನಾ? ಹ್ಯಾಪಿನಾ ಇವಾಗ? ಎಲ್ಲ ಆರಾಮ ಅನ್ಸಕತ್ತದ? ಡಾಕ್ಟ್ರ್ ಎಲ್ಲ ತಿನ್ಬೋದಂತ ಹೇಳಿದಾರ?
ಓನ್ಲಿ ಸಾಫ್ಟ್ ಫುಡ್.
ಇಲ್ಲಮ್ಮ, ಇಲ್ಲ ಇಲ್ಲ.
ಬಿಸಿ ಬಿದ್ದೆಲ್ಲ.
ಸಚಿನ್ ಬೆಂಗಳೂರಿಂದನೇ ಕಕ್ಕ ಹಿಡ್ಕೊಂಬಂದ ಹೊಟ್ಟೆ.
ಚಂದೇನೆ. ಏನ್ ಎದ್ದು ಓಡಾಡಕತ್ತಿದಿ?
ಅಕ್ಕ ತಮ್ಮನ ಈ ಬಂದ
ಹೌದಾ?
ಜನುಮ ಜನುಮದ ಅನುಬಂಧ. ಏ ಬಾರೋ ಸೊಸಿ ನೋಡು ಫಸ್ಟ್.
ನಂಗೂ
ನೋಡೆ ತಮ್ಮ ಎಷ್ಟು ಜೀವನ. ಫಸ್ಟ್ ಅಕ್ಕ ಹೆಂಗಳ ಅಂತ ಕೇಳ್ತಾನ, ಆಮೇಲೆ ಸೊಸಿತನ ಬರ್ತಾನ. ಏನ್ ಸಚಿನ?
ಇಲ್ಲ, ಒಂದು 5 ನಿಮಿಷ ಕುಂದ್ರಲಮ್ಮ, ದೂರ
ಅದಕ್ಕೆ ಸ್ವಲ್ಪ
ಅಲ್ಲಿ ಕುಂದ್ರು ಸ್ವಲ್ಪ.
ಹೌದಪ್ಪ, ಆಗುದಲ್ಲಿ ಹೋಗೋದು ಸ್ವಲ್ಪ.
ರಾತ್ರಿ ಎಲ್ಲ.
ಕುಂದ್ರು ಸ್ವಲ್ಪ.
ಯಾಕ, ಕುಂದ್ರಿ ಕುಂದ್ರಿ, ನಾನು ಅಲ್ಲಿ ನಿಂತ್ಕೊಂತೀನಿ.
ಇಲ್ಲ, ಈ ನಾನೇ ಕೊಡ್ತೀನಿ.
ಆಯ್ತು ಆಯ್ತು, ಕೊಡು.
ನೀನು ಚೇರ್ ಕಡೆ ಕುಂದ್ರು.
ಆಯ್ತು, ನಾನೇ ನಡೀತದ.
ಅಲ್ಲ, ನಡೀತದಲ್ಲ, ಸ್ವಲ್ಪ ಹೊತ್ತಾಗಲ್ಲ.
ಅದೇ ಅದೇ.
ಏನ್ ಸಚಿ, ಇಷ್ಟು ಸಣ್ಣ ಕಣ್ಣ ಕಾಣ್ಸಕತ್ತಿದಲ್ಲ?
ಚೇರ್.
ನಾನು ಇರೋದೇ ಸಣ್ಣ.
ಅಲ್ಲ, ಫುಲ್ ತೆಳ್ಳಗಾಗಿದಲ್ಲ ಅಕ್ಕ. ಇನ್ನಿಷ್ಟು ತೆಳ್ಳ, ಮೊನ್ನೆ ಬಂದದಕ್ಕಿಂತ ಇನ್ನ ತೆಳ್ಳಗ ಅನ್ಸಕತ್ತಿದ, ಮುಖ ಎಲ್ಲ ಸಣ್ಣದಾಗ್ಯದ.
ಚಂದಾನೆ
ಮುಸ್ಲಿಂ ಅಂತ ಕಣ್ಣ ಕಾಣಕತ್ತಿದ.
ಅಲ್ಲ, ಗೊತ್ತಿಲ್ಲ, ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಜಾಸ್ತಿ ಜನ ಮುಸ್ಲಿಮ್ಸ್ ಇದಾರಲ್ಲ, ಅವ್ರಿಗೆ ನೋಡಿ ನೋಡಿ ಹಂಗೆ ಅನ್ಸತ್ತೆ.
ಅಲ್ಲಾಹ್ ಅಲ್ಲಾಹ್.
ಏನು?
ಬಾಬಿ, ಒಂದೆರಡು ಅರೆ ಅಷ್ಟೇ ಸಾರ.
ಸಾಂಬಾರ್ ಬೇಕು. ನಿನ್ನ ಸೊಸಿ ಹೆಂಗದಳ ಅಂತ ಆಕಿ ಮನ್ಸ್ನಾಗ ಆಟಾಡಕತ್ತಾಳೆ ಅಂತ. ಬಂದರೋ ಬಂದರೋ ಬಾವ ಬಂದರೋ ಅಂತ.
ಬಂದನ ಬಂದನ ಬಾವ.
ಏನು ಸಚಿ, ಸ್ಕಿನ್ ಎಲ್ಲ ಗ್ಲೋ ಇದೆ. ನನ್ನ ವೀಡಿಯೋದಾಗ ಏನು ಇನ್ನೂ ಗ್ಲೋ ಕಾಣಿಸ್ತದೆ ಖರೆ, ಪ್ರಾಮಿಸ್.
ನಾನು ಇರೋದೇ ಚಂದ ಇರತ್ತೆ, ನಿನ್ಗೆ ಗೊತ್ತಿಲ್ಲ. ಹೌದು.
ಅತ್ತರ ಸೇರ್ತಾರೆ.
ನಮ್ ನಾವೇ ನಿಂದಿರಿ.
ಏನ್ ತಂದನು? ಮಾಮ ಬಂದನು, ಗಿಫ್ಟ್ ತಂದನು. ನೈಸ್. ನೋಡ್ ಸುಮಾ, ಸಚ್ಚಿ ಮಾಮ ಗಿಫ್ಟ್ ತಂದಿದ್ದಾನೆ ನಿನ್ನ ಮಗಳಿಗೆ.
ಓಪನ್ ಮಾಡಿ ನಾನೇ ಫೋಟೋ ಏನು ಸುಮ್ಮನೆ ಇಸ್ಕೊಬೇಕು.
ಚೆನ್ನಾಗದ.
ಗಿಫ್ಟ್ ಏನು?
ಅವಿ ಇಲ್ಲಿ.
ವ್ಯಾಪಾರ ಇದೇನು?
ಮಾಡಬಾರ್ದು ಅಂತಾನೆ.
ಸೊ ನಮ್ಮ ಮಗಳ ಸಣ್ಣ ಮಾಮ ಬೆಂಗಳೂರಿಂದ ಮಗಳಿಗೆ ಗಿಫ್ಟನ್ನು ತಗೊಂಡು ಬಂದಿದ್ದಾನೆ.
ಎಲ್ಲಿರ್ತೈತೆ?
ಫಸ್ಟ್ ಕಾಣಿಕೆಯಾಗಿ ಅವರ ಮಾಮ ಕೊಡ್ತಾ ಇದ್ದಾನೆ.
ಓಪನ್ ಮಾಡಲ ಕೊಟ್ಟೆ.
ಸೊ ಚೆನ್ನಾಗದ, ನೋಡಮ್ಮ ಏನೇನದವ ಅದರೊಳಗಡೆ. ಬೇಬಿ ಗಿಫ್ಟ್ ಸೆಟ್ಟಾ? Okay,
ನಾನು ಚಡಿ ಬನೀನ್.
nice nice, very nice. ಎಲ್ಲೋ ಎಲ್ಲೋ ಪಿಂಕ್ ತರಬೇಕಿಲ್ಲ ಸಚಿನ.
ಹಾಂ, ಪಿಂಕಾ?
ಅಲ್ಲಿ ಸೀಸರ್ ಅದ ನೋಡು.
ನಾನು ಕಲರ್ ಆ್ಯಕ್ಚುಲಿ ನಾನು ನೀನು ಹೇಳೋವರೆಗೂ ನನ್ನ ತಲೆಗೆ ಬಂದಿಲ್ಲ ಬೇರೆ ಕಲರ್ ತೊಗೋಬೇಕಂತಂದು.
ಏನು ತಗೋಬೇಕು?
ಕಲರು ಬೇರೆ ತೊಗೋಬೇಕಂತ ತಲೆಗೆ ಬಂದಿಲ್ಲ.
Yellow boy, blue yellow boy, pink
ಚಂದ ಖರೆ ಸ್ವಲ್ಪ ಇದು ತೆಳ್ಳಗಾಯ್ತು.
Thanks. ನಿನ್ನೆ ನೋಡಿ 7,500, ಬೆಳಗ್ಗೆ ಎದ್ದು ನೋಡಿ 9,500.
9,000 ಅಲ್ಲ.
ಹಾಂ,
ಮಕ್ಕಕ್ಕೆ ತೋರ್ಸಕ್ ತಂದಿದೆ ಏನು ಕೂಸಿಗೆ ತಂದಿದೆ ಬಟ್ಟೆ?
ಕೂಸಿಗೆ ತಂದೀನಿ.
ಫಸ್ಟ್ ನಿಮ್ಮ ಅಕ್ಕಗೆ ತೋರಿಸ್ತಿದ್ದೆ, ಬೇಬಿಗೆ ತೋರಿಸ್ಬೇಕು ಫಸ್ಟು.
ಅದು ಕಲರ್ನ ಅರ್ಥ ಆಗ್ತದ ಬೇಬಿ.
ಅವ್ರ ತಾಯಿಗೆ ಫಸ್ಟ್ ತೋರಿಸ್ಬೇಕು ಅಂತ.
ಚಲೋ.
ಚಂದ ಅವಲ್ಲ.
ವಾವ್.
I cute cute ಟೋಪಿ, ಸಾಕ್ಸ್, ಟೀ ಶರ್ಟ್, ಒಂದು ಟವೆಲು, ಇದು ಟವೆಲು, ಇದು ಫ್ರಾಕ್, ಇದು ಚಡ್ಡಿ, ಇದು ಒಂದು ಟೀ ಶರ್ಟು, ಇದು ಕ್ಯೂಟ್ ಕ್ಯೂಟ್ ಬೇಬಿ
ಇದು ಸಾಕ್ಸು.
ಎರಡು ಚಡ್ಡಿ.
ಸಾಕ್ಸ್. ಚಡ್ಡಿ ಅವೇನು ಏನು ನ್ಯಾಪಿ ಅವ? ನ್ಯಾಪಿ ಅವೇನೋ? ಎರಡು ನ್ಯಾಪಿ. ಚೆನ್ನಾಗಿದೆ, smooth, soft, nice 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 very.
ಇನ್ನೊಂದಿತ್ತಲ್ಲ, ಅದೆಲ್ಲ ಅದ.
ಅಷ್ಟೇ. ಇದು ಟವೆಲ್ ಅದ.
ಇಲ್ಲ, ಹಿಂದೆ ಇನ್ನು ಏನು?
ಏನು
ಯಾವ ಸತ್ತಿನ.
ಸ್ವಲ್ಪ ಹೌದೌದಲ್ಲ.
ಯಾವ ಸ್ವೀಟ್ ತೊಗೊಂಡು, ಯಾವ ತೊಗೊಂಡು ಇಷ್ಟಕ್ಕೆ ಇದೆ?
ಇದು ಲೈಫ್ ಜಿಂಗಲೆಲ್ಲ ಮಾಡು.
ಧಾರವಾಡ ಪೇಡ ತೊಗೊಂಡ. ಪಾಪ ಇಷ್ಟು ತಿನ್ಸು, ತಿಂತು.
ಇಲ್ಲ, ನಾನು ಇನ್ನೂ ಅಲ್ಲೇ ಹಚ್ಚಿಲ್ಲ. ಮಮ್ಮಿಗೆ ತಿನ್ಸು. ಹಾಂ, ಸ್ವಲ್ಪ ಕೊಟ್ಟಿನಿ ತಗೋ ನೀನು.
ಮಮ್ಮಿಗೆ ಶುಗರ್ ಅದ, ಸ್ವಲ್ಪ ಕೊಡು. ಯಾವ ಸ್ವೀಟ್ ತಗೊಂಡು ಮಮ್ಮಿ?
ಇದು ಕೊಟ್ಟು
ಯಾಕೆ ಮಮ್ಮಿ ಇದು ಬೇಡ ಅಂತ?
ಯಾವ್ದು ದೊಡ್ಡದ ಅದು ಕೊಟ್ಟು.
ಇಲ್ಲ, ಮಮ್ಮಿ ತಿಂದಿದೆ, ನೀನು ತಿನ್ನು ಫಸ್ಟ್.
ಎರಡು.
ಮೈಸೂರು ಪಾಕ್.
ಮೈಸೂರು ಪಾಕ್ ಇಷ್ಟ.
ಬಂದರೆ ಸ್ವಲ್ಪ ಸ್ವಲ್ಪ ಕೊಡು.
ಅದ್ರಲ್ಲೆಲ್ಲ ಕೊಟ್ಟು.
ಯಮ್ಮ, ಹಬ್ಬನೇ ಹಬ್ಬ ಕೂಸಿಂದು.
₹1000 ಒಂದೇ ಸರಿ.
ಶನಿ ಮಾಮ ಗಿಫ್ಟ್ ಸೆಕೆಂಡ್ ಡೇ ಅಮ್ಮ ಮತ್ತೆ.
ಏಯ್.
ಮಾಮ ಬಂದ ನೋಡೆ ದಿಯಾ.
ಇದೆಯಾ?
ನಾನು ಅಂತೀನಿ ಪ್ರೀತಿಗಿದೀಯಾ ಅಂತ.
ಏನಣ್ಣ? ದುಡ್ಡು ಹಿಡ್ಕೊಂಡಾಳ ನೋಡಿ ಸುಮಕ್ಕ.
ಹಿಡ್ಕಂದ ನಿನ್ನೆ ಹಿಡ್ಕಂದ.
ಪೈಸಾ ಈ ಪೈಸಾ ಪೈಸಾ ಈ ಪೈಸಾ.
ವೈಟ್ ಬೇರೆ, ಗೋಧಿ ಕಲರ್ ಬೇರೆ. ಗೋಧಿ ಕಲರ್ ಇದ್ರೆ ಕರಗತ್ತರ, ವೈಟ್.
ಇದಕ್ಕೆ ಬೆಳಗ.
All the way from Bengaluru.
ಅವನಿಗೆ ಸ್ವೀಟ್ ಇಷ್ಟ, ಸ್ವೀಟ್ ಪ್ರಿಯ.
ನನಗ ನನಗಪ್ಪ.
ಕೊಡಲ್ಲ ಅವನು.
ನನಗ ನನಗ.
ಅಯ್ಯಯ್ಯ, ಯಾರು ಸರಿ ಅದು?
ಇವಾಗ ಬೇಬಿನ ತೊಗೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ, ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡು ಬರೋಣ ಅಂತೇಳಿ. ಇಲ್ಲಿ ನಮ್ಮ ತಂಗಿ ಅಡ್ಮಿಂಟ್ ಆಗಿರೋ ಒಂದು ಹಾಸ್ಪಿಟ್ಲಲ್ಲಿ ಅಲ್ಲಿ ವ್ಯಾಕ್ಸಿನೇಷನ್ ಮಾಡೋದಿಲ್ಲ ಅಂತ. ಸೊ ಹಾಗಾಗಿ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡು ಬರ್ರಿ ಅಂತ ಹೇಳಿದರು. ಸೊ ನಾವು ಬರೋ ಅಷ್ಟರಲ್ಲಿ ಲೈಕ್ 2 ಓ ಕ್ಲಾಕ್ ಆಗಿತ್ತು. ಇನ್ನು 2 ಓ ಕ್ಲಾಕ್ಗೆ ಲೈಕ್ ಒಂದು 10 ಮಿನಿಟ್ಸ್ ಇತ್ತು. ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಕೇಳ್ತಾ ಇದ್ವಿ. ಫಸ್ಟಿಗೆ ಕರೆಕ್ಟಾಗಿ ಯಾರೂ ಕರೆಕ್ಟ್ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಆಮೇಲೆ ಕೇಳಾದಮೇಲೆ ಕೊಟ್ಟರು ಅವರು ನಮಗೆ, ಹಾಂ ಕೊಡ್ತಾರೆ ಅಂಥೇಳಿ. ಸೊ ಇವತ್ತು ವ್ಲಾಗ್ ನೆಕ್ಸ್ಟ್ ಡೇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಜಸ್ಟ್ ಒಂದು 2 ಡೇಸ್ ಅಷ್ಟೇ ಆಫ್ ತೊಗೊಂಡು ಬಂದಿದ್ದೆ. ಸೊ 3 ಡೇಸ್ ಆಫ್ ತೊಗೊಂಡು ಬಂದಿದ್ದೆ. ಮತ್ತು ನಾನು ಇವತ್ತು ಹೋಗಿ ಈವ್ನಿಂಗ್ ಡ್ಯೂಟಿಗೆ ಜಾಯ್ನ್ ಆಗಬೇಕು. ಇದು ಡೆಲಿವರಿ ಆಗಿ ಥರ್ಡ್ ಡೇ ನಾನು ಊರಿಗೆ ಹೋಗ್ತಾಯಿದ್ದೀನಿ. ಮಧ್ಯಾಹ್ನ ಡ್ಯೂಟಿ ಇರೋದ್ರಿಂದ ಇರೋಕ್ಕಾಗಿಲ್ಲ. ಸೊ ನನಗೆ ಲೀವ್ ಸಿಗೋದು ತುಂಬ ಕಷ್ಟ. ಹಂಗಾಗಿ ಜಸ್ಟ್ ಅಷ್ಟೇ 3 ಡೇಸ್ ಅಷ್ಟೇ ನಮ್ಮ ತಂಗಿ ಜೊತೆ ಇತ್ತು. ನಾನು ಇವಾಗೆ ಹೋಗ್ತಾಯಿದ್ದೀನಿ. ಸೊ ನೈಟ್ ಸರಿಯಾಗಿ ನಿದ್ರೆ ಆಗಿಲ್ಲ, ಹಂಗೆ ಎದ್ದು ಓಡಿ ಬಂದಿದ್ದೀನಿ. ಸೊ ಟ್ರೈನಲ್ಲಿ ಮಲ್ಕೊಂಡವಳು ಒಂದೇ ಸರಿ ಶಾಬದಲ್ಲಿ ಎದ್ದಿದ್ದೀನಿ, ಗೊತ್ತೇ ಆಗಿಲ್ಲ ನನಗೆ. ಮೇಲೆ ಹೋಗಿ ಮಕ್ಕೊಂಬಿಟ್ಟಿದ್ದೆ. ಸೊ ಹಸ್ಬೆಂಡಿಗೆ ಫೋನ್ ಮಾಡಿದ್ದೀನಿ, ಬರ್ತಾರೆ ಇವಾಗ. ಗುಲ್ಬರ್ಗಕ್ಕೆ ಬಂದಿದ್ದೀನಿ. ಸೊ ಫೋನ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತಾಯಿದ್ದೀನಿ ಅಂತೇಳಿದರು. ಯಾಕೆ ಅಂದರೆ ಅವಾಗೇ ಫೋನ್ ಮಾಡಬೇಕಾಗಿತ್ತು. ನಾನು ಲೈಕ್ ಸ್ವಲ್ಪ ಗುಲ್ಬರ್ಗ ಹತ್ರ ಬಂದಿದ ತಕ್ಷಣ ಫೋನ್ ಮಾಡಿದ್ದೀನಿ, ಅದಕ್ಕೆ ಅವ್ರು ಬರೋದು ಲೇಟ್ ಆಯಿತು. ಇವಾಗ ಬಂದು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ. ಶೈನ್ ಅಂತೂ ನನ್ನ ನೋಡಿ ಫುಲ್ ಖುಷಿಯಾಗಿ ಅವನು ನನ್ನ 3 ಡೇಸ್ ಮಿಸ್ ಮಾಡ್ಕೊಂಡಿದ್ದ ಅಂತ ಹೇಳ್ತಾಯಿದ್ರು. ಸೊ ನಾನು ಮನೆಗೆ ಬರೋಷ್ಟಿಗೆ ಎಲ್ಲರೂ ಚರ್ಚಿಗೆಲ್ಲ ರೆಡಿಯಾಗಿ ಹೋಗ್ತಾಯಿದ್ರು.
ಜಾಸ್ತಿ.
ಸ್ವಲ್ಪ ಜಾಸ್ತಿ.
ಇವಾಗ ಅವರು ಚರ್ಚಿಗೆ ರೆಡಿ ಆಗಿದ್ದಾರೆ. ಚರ್ಚಿಗೆ ರೆಡಿ ಆಗಿಬಿಟ್ಟು ಚರ್ಚಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರನ್ನ ನಾನು ಕಳಿಸ್ಕೊಟ್ಬಿಟ್ಟು ಒಳಗಡೆ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೀನಿ. ಸೊ ಇಷ್ಟೇ ನನ್ನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಬೆಳೆಸ್ತಾ ಇರಿ ಅಂತೇಳಿ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ. Thank you for watching.